ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಒಂದು ಕಡೆ ಭವಾನಿ ರೇವಣ್ಣ ಅಖಾಡದಲ್ಲಿ ಭವಾನಿ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಆರಂಭ. ಭವಾನಿ ರೇವಣ್ಣ ಪ್ರಜ್ವಲ್ ರೇವಣ್ಣ ಅವರ ತಾಯಿ. ಈ ಹಿಂದೆ ರೇವಣ್ಣ ಅವರೇನು ಅರೆಸ್ಟ್ ಆಗಿದ್ರು ಒಂದು ಕಿಡ್ನ್ಯಾಪ್ ಕೇಸಲ್ಲಿ, ಆ ಹೆಣ್ಣು ಮಗಳನ್ನು ಮನೆಗೆ ಬರುವಂತೆ ಕರೆದಿದ್ದು ಭವಾನಿ ರೇವಣ್ಣ. ಅಕ್ಕ ಅವ್ರು ಕರೆದ್ರು, ಅದಕ್ಕಾಗಿ ಬಂದೆ ಅಂತೇಳಿ ಆ ಹೆಣ್ಣು ಮಗಳು ಹೇಳಿದ್ಲಂತೆ. ಸೊ ಹಾಗಾಗಿ ಆ ನಂತರ ಆಕೆ ಕಿಡ್ನ್ಯಾಪ್ ಆಗ್ತಾಳೆ. ಸೊ ಹಾಗಾಗಿ ಭವಾನಿ ರೇವಣ್ಣ ಅವರು ಕೂಡ ಅರೆಸ್ಟ್ ಆಗುವಂಥ ಸಾಧ್ಯತೆ ಇದೆ. ಇದೀಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇಲ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಆರಂಭ. ಒಂದು ವೇಳೆ ಜಾಮೀನು ಸಿಕ್ಕಿಲ್ಲ ಅಂತಂದರೆ ಭವಾನಿ ರೇವಣ್ಣ ಕೂಡ ಅಂದರ್. ಓಕೆ, ಕಿಡ್ನಾಪ್ ಪ್ರಕರಣದಲ್ಲಿ, ಕಿಡ್ನಾಪ್ ಪ್ರಕರಣ ಇದು ಬೇರೆ. ಕಿಡ್ನಾಪ್ ಪ್ರಕರಣದಲ್ಲಿ ರೇವಣ್ಣ ಅವರು ಒಳಗೋಗಿದ್ರು, ಆ ನಂತರ ಕೆಲವು ದಿನಗಳ ಕಾಲ ಜೈಲಲ್ಲಿದ್ದರು, ಆ ನಂತರ ಜಾಮೀನು ಮೇಲೆ ಹೊರಗೆ ಬಂದಿದ್ದಾರೆ. ಈಗ ಅದೇ ಕೇಸು, ಅದೇ ಕೇಸಲ್ಲಿ ಏನಾಗಿದೆ, ಆ ಹೆಣ್ಣು ಮಗಳನ್ನು ಕೇಳಿದ್ದಾರೆ, ನಿನ್ನನ್ನು ಕಿಡ್ನಾಪ್ ಮಾಡಿದಾರಾ? ಹೌದು ಮಾಡಿದ್ದಾರೆ. ಎಲ್ಲಿ ಕರ್ಕೊಂಡು ಹೋದ್ರು? ಡ್ಯಾಶ್ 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 ಈ ಜಾಗಕ್ಕೆ, ಕೆ ಆರ್ ನಗರ ಅಂತೆಲ್ಲ ಹೇಳ್ತಾ ಇದ್ವಲ್ವಾ? ಹೌದು, ನೀವು ಅವ್ರ ಮನೆಗೆ ಎಲ್ಲಿ ಯಾವ ಕೆಲಸ ಮಾಡ್ತಾಯಿದ್ರಿ? ನಾನು ಹಿಂಗೆಲ್ಲ ಕೆಲಸ ಮಾಡ್ತಾ ಇದ್ದೆ ರೇವಣ್ಣ ಅವ್ರ ಮನೆಯಲ್ಲಿ. ಅವತ್ತು ಕಿಡ್ನಾಪ್ ಆದ್ರಲ್ಲ, ನೀವು ನೀವು ಹೆಂಗೆ ಹೋದ್ರಿ ಅಲ್ಲಿಗೆ? ಏನಿಲ್ಲ, ಅಕ್ಕ ಅವ್ರ ಮನೆಗೆ ಬಾ ಅಂತ ಕರೆದ್ರು. ಹಾಂ, ಅಲ್ಲಿ ಪಾಯಿಂಟ್ ಬರುತ್ತೆ. ಆಗೇನಾಗುತ್ತೆ, ಯಾಕೆ ಕರೆದ್ರಿ? Dash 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 dash. Kidnap ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನು ಅಂದರೆ, ನಿರೀಕ್ಷಣಾ ಜಾಮೀನು ಅಂತಂದರೆ ನಾವು ಅರೆಸ್ಟ್ ಆಗೋದಕ್ಕಿಂತ ಮೊದಲೇ ಜಾಮೀನು ಪಡ್ಕೊಳ್ಳೋದು, ಗೊತ್ತಾಯ್ತಾ? ಎರಡು ಟೈಪ್ ಜಾಮೀನು ಇರುತ್ತೆ. ಒಂದು ಮಧ್ಯಂತರ ಜಾಮೀನು, ಒಮ್ಮೆ ಅರೆಸ್ಟ್ ಆದ ನಂತರ ಜಾಮೀನು ಪಡೆಯೋದು ಬೇರೆ. ಇದು ನಿರೀಕ್ಷಣಾ ಜಾಮೀನು. ಇನ್ನೂ ಅರೆಸ್ಟ್ ಆಗಿಲ್ಲ, ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಸ್ವಾಮಿ ಮಹಾಪ್ರಭುಗಳೇ, ನನ್ನನ್ನು ಈ ಕಾರಣಕ್ಕಾಗಿ ಅರೆಸ್ಟ್ ಮಾಡುವ ಸಾಧ್ಯತೆ ಇರುತ್ತೆ, ಹಾಗಾಗಿ ದಯವಿಟ್ಟು ನಾನಂಥ ತಪ್ಪುಗಳನ್ನು ಮಾಡಿಲ್ಲ, ನನಗೆ ಜಾಮೀನು ಕೊಡಿ, ನನ್ನನ್ನು ಬಿಟ್ಬಿಡಿ ಅಂತ ಕೇಳ್ಕೊಳ್ಳೋದು ಕೋರ್ಟ್ಗೆ ಅಷ್ಟೇ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡುತ್ತಿದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ.
Republic world app download ಮಾಡಿ ಗೂಗಲ್ ಪ್ಲೇಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ನಲ್ಲಿ ಲಭ್ಯ.